ॐ सरस्वति नमो नमः, मा सरस्वति नमो नमः, विद्यादायिनि नमो नमः, हंसवाहिनी नमो नमः। ॐ सरस्वति नमो नमः।
ನಮಸ್ತೆ ಮಿಥುನ ರಾಶಿಯವರ ಈ ತಿಂಗಳು ಹೇಗಿರುತ್ತೆ ನೋಡೋಣ. It's a general reading. Take what resonate with you, leave the rest behind. ಒಂದಷ್ಟು ಸ್ಟಕ್ ಎನರ್ಜಿಲಿ ಇರ್ತೀರಾ ಅಂತ ಅನ್ನಿಸ್ತಾ ಇದೆ. ಒಂದಷ್ಟು ಬಂಧನಗಳನ್ನ ಮಾಡಿರ್ತಾರೆ. ಒಂದು ರೀತಿ ನೆಗೆಟಿವ್ ವೈಬ್ ಇದೆ ಇಲ್ಲಿ. ನೆಗೆಟಿವಿಟಿ ಮಾಡಿರುವಂಥ ಸಾಧ್ಯತೆಗಳು ಕೂಡ ಇದೆ. ಸ್ವಲ್ಪ ನಿಮ್ಮನ್ನ ನೀವು ಸ್ಟಕ್ ಎನರ್ಜಿಯಿಂದ ಹೊರಗೆ ಕರ್ಕೊಂಬನ್ನಿ ಅನ್ನುವಂಥದ್ದು ಇದೆ. ಒಂದಷ್ಟು ಆ ಎನರ್ಜಿಯಿಂದ ಹೊರಗೆ ಬಂದರೆ ಬೆಟರ್ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ಸದ್ಯಕ್ಕೆ ಒಂದಷ್ಟು ಶನಿ ಮಹಾತ್ಮ ಪ್ರಭಾವನ ಬೀರ್ತಾ ಇರ್ಬೋದು. ಶನಿ, ಮಂಗಳ, ತುಂಬ ಚೆನ್ನಾಗಿದೆ ನಿಮ್ಮದು. ಬುಧ, ಗುರು, ಮಂಗಳ, ಶನಿ, ಚಂದ್ರ ಎಲ್ಲರೂ ಒಟ್ಟೊಟ್ಟಿಗೆ ಇದ್ದಾರೆ. ಸಾಕಷ್ಟು ವೇರಿಯೇಷನ್ ಇದೆ ಸದ್ಯಕ್ಕೆ ನಿಮ್ಮ ಲೈಫಲ್ಲಿ. ಒಂಚೂರು ಅದನ್ನ ನೋಡಿಕೊಂಡ್ರೆ ಬೆಟರ್ ಇರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಬಗ್ಗೆ ಸಾಕಷ್ಟು ಗಾಸಿಪ್ ಹರಿದಾಡ್ತಾ ಇದೆ. ಸಾಕಷ್ಟು ಸುಳ್ಳುಗಳ ಕಂತೆಗಳು, ಊಹಾಪೋಹಗಳು ತುಂಬ ಜೋರಾಗಿ ಮಾಡ್ತಿದ್ದಾರೆ. ಶತ್ರು ಬಾಧೆ ಕಾಣಿಸ್ತಾ ಇದೆ. ಸಾಕಷ್ಟು ಸೀಕ್ರೆಟ್ಸ್ ಇದೆ. ಏನೇ ಪ್ರಯತ್ನ ಪಟ್ಟರು ಯಶಸ್ಸು ಅನ್ನೋದು ಸಿಗ್ತಾ ಇಲ್ಲ. ಒಂದಷ್ಟು ತೊಂದರೆಗಳು ಕಾಣಿಸ್ಕೊಳ್ತಾ ಇದೆ. ನಿದ್ದೆ ಇಲ್ಲ, ನೆಮ್ಮದಿ ಇಲ್ಲ. ಸೊ ಒಂದಷ್ಟು ವಾಹನ ಅಪಘಾತಗಳು ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಬ್ರೇಕಪ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಏನೇ ಇದ್ರೂ ಸ್ವಲ್ಪ ಹುಷಾರಾಗಿ ಇರಿ. ಕೆಲವ್ರಿಗೆ ಡಿವೋರ್ಸ್ ಆಗುವಂತ ಸಾಧ್ಯತೆ ಇದೆ. ಒಂಚೂರು ಕ್ಲಾರಿಟಿ ಇಲ್ದಿರ ಏನು ಕೆಲಸನ ಮಾಡಕ್ ಹೋಗ್ಬೇಡಿ. ತುಂಬಾ ಮನಸ್ಸಿಗೆ ನೋವಾಗುವಂತ ಸಾಧ್ಯತೆ ಇದೆ. ಎಸ್ಪೆಷಲಿ ತಾಯಿ ಸ್ಥಾನದಲ್ಲಿರುವಂಥ ಫೀಮೇಲ್ಸ್ ಇಂದ ನಿಮ್ಗೆ ಜಾಸ್ತಿ ನೋವಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಸದ್ಯಕ್ಕೆ ಎಲ್ಲೂ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಫೈನಾನ್ಷಿಯಲಿ ಲಾಸ್ ಆಗುವಂತ ಸಾಧ್ಯತೆ ಇದೆ. ಕೆರಿಯರ್ ಅಲ್ಲಿ ಒಂಚೂರು ಅನ್ಕೊಂಡಂಗೆ ಆಗೋದಿಲ್ಲ, ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಸ್ವಲ್ಪ ಜಿಮ್ಮಿಗೆ ಯಾರಾದ್ರೂ ಹೋಗ್ತಿದ್ರೆ ಇದೊಂದು ತಿಂಗಳು ಜಿಮ್ಮಿಗೆ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಮಾಂಸ ಖಂಡಗಳಲ್ಲಿ ಮತ್ತೆ ರಕ್ತ ಸಂಬಂಧ ವಿಚಾರಗಳಲ್ಲಿ ಅಲ್ಸರಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗಬಹುದು, ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರಿಗೋ ಹೆಲ್ತ್ ಇಶ್ಯೂಸ್ ಅಲ್ಲಿ ಟ್ರೀಟ್ಮೆಂಟ್ ಕೆಲಸಕ್ಕೆ ಬರೋದಿಲ್ಲ, ಟ್ರೀಟ್ಮೆಂಟ್ ಕೆಲಸ ಮಾಡೋದು ನಿಲ್ಸುತ್ತೆ. ಅಂತ ಅನ್ನಿಸ್ತಾ ಇದೆ. ಬಟ್ ಅದು ಒಂದು ಸ್ವಲ್ಪ ದಿನ ಅಷ್ಟೇನೆ, ಈ ಹುಣ್ಣಿಮೆವರೆಗೂ. ಹುಣ್ಣಿಮೆ ಕಳೆದ ಮೇಲೆ ಲಿಟಲ್ ಬಿಟ್ ಬೆಟರ್ಮೆಂಟ್ ನೋಡ್ತೀರಾ ಅನ್ನುವಂಥದ್ದು ಇದೆ. ಅನುಕೂಲ ಇರೋರು ಗ್ರಹ ಶಾಂತಿನ ಮಾಡ್ಕೊಳ್ಳಿ, ಇದರಿಂದ ಬೆಟರ್ಮೆಂಟ್ ಕಾಣಿಸುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಕಂಟಿನ್ಯೂಸ್ ಆಗಿ ಹೆಲ್ತ್ ಪ್ರಾಬ್ಲಮ್, ಒಂಚೂರು ಸ್ಟಕ್, ಪೇಮೆಂಟ್ ಎಲ್ಲ ಸ್ಟಕ್ ಆಗುವಂಥದ್ದು, ಸ್ಯಾಲ್ರಿ ಬರ್ದಿರ ಇರುವಂಥದ್ದು, ಈ ಥರದ್ದೆಲ್ಲ ಆಗತ್ತೆ. ಒಂಚೂರು ಕನ್ಫ್ಯೂಸ್ ಎನರ್ಜಿಯಿಂದ ಹೊರಗೆ ಬಂದ್ರೆ ಒಳ್ಳೇದಾಗತ್ತೆ. ಎಮೋಷ್ನಲಿ ತುಂಬಾ ಡ್ರೈನ್ ಆಗಿ ಫೀಲ್ ಮಾಡ್ತಾ ಇರ್ತೀರಾ. ಸೊ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಅದು ಫುಲ್ಫಿಲ್ ಆಗೋದಿಲ್ಲ, ಸ್ವಲ್ಪ ಸಮಸ್ಯೆಗಳು ಆಗಬಹುದು. ಮತ್ತೆ ಕೆರಿಯರ್ ಅಲ್ಲಿ ನಿಮ್ಮ ಸ್ಕಿಲ್ ಇಷ್ಟು ದಿನ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿರ್ತೀರಾ, ತಲೆ ಎಲ್ಲ ಚೆನ್ನಾಗಿ ಓಡ್ತಾ ಇರುತ್ತೆ, ಇದ್ಕಿದ್ದಂಗೆ ಏನು ಐಡಿಯಾಸೇ ಬರ್ದಿರೋ ಹಾಗೆ ಆಗ್ಬಿಡುತ್ತೆ. ಸೊ ಸದ್ಯದ ಕರೆಂಟ್ ಎನರ್ಜಿನೂ ಹಾಗೆ ಇದೆ, ಮುಂದಿನ ದಿನಗಳಲ್ಲೂ ಕೂಡ ಆ ತರ ಆಗುವಂತ ಸಾಧ್ಯತೆ ಇದೆ. ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಶನಿ ಮಹಾತ್ಮರ ಎನರ್ಜಿ ಮತ್ತೆ ಮಾರ್ಸ್ ಎನರ್ಜಿ ಮತ್ತೆ ಕೇತು ಎನರ್ಜಿ. ಸೊ ಶನಿ, ಮಂಗಳ ಮತ್ತೆ ಕೇತು ಇವ್ರ ಮೂರ್ ಜನ ತುಂಬಾ ಡಿಸ್ಟರ್ಬಿಂಗ್ ಅಲ್ಲಿ ನಿಮ್ಮ ಎನರ್ಜಿನ ನೋಡ್ತಾ ಇರ್ತಾರೆ. ಸ್ವಲ್ಪ ಗಮನ ಕೊಡಿ, ಕೆರಿಯರ್ ಕಡೆ ಆಗ್ಲಿ, ಮನ್ಸಿನ ಕಡೆ ಆಗ್ಲಿ, ದುಡ್ಡಿನ ಕಡೆ ಆಗ್ಲಿ. ಸೊ ಸದ್ಯಕ್ಕೆ ಯಾವುದೇ ಒಂದು ಫ್ಯೂಚರ್ ಪ್ಲಾನ್ ಮಾಡೋದ್ರಲ್ಲಿ ಅಥವಾ ಮಾಡಿದ್ರೆ ಅದಾಗಿಲ್ಲ ಅಂತ ತಲೆಗೆಡ್ಸ್ಕೊಳ್ಬೇಡಿ. ಇನ್ನ ಮುಂದಿನ ದಿನಗಳಲ್ಲಿ ಅದೆಲ್ಲವೂ ಆಗುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ ರಿಲೇಷನ್ ಕಡೆಯಿಂದ ಒಂದಷ್ಟು ನೀವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಸಹಾಯಗಳು ಸಿಗೋದಿಲ್ಲ. ರಿಲೇಷನ್ಸ್ ಇಂದ ನಂಗೆ ಸಹಾಯ ಸಿಗುತ್ತೆ, ನಂಗೇನೋ ಫೈನಾನ್ಷಿಯಲಿ ಇರಬಹುದು ಅಥವಾ ಮದ್ವೆ ವಿಚಾರಕ್ಕೆ ಸಹಾಯ ಮಾಡ್ತಾರೆ ಅವರು ಅಂತ ಅನ್ಕೊಂಡಿದ್ರೆ ಅದೆಲ್ಲ ನಿಮ್ಮ ಮೂರ್ಖತನ, ಯಾರು ನಿಮ್ಗೆ ಸಹಾಯ ಮಾಡೋದಿಲ್ಲ. ಸದ್ಯಕ್ಕೆ ಏನ್ ಫೈನಾನ್ಷಿಯಲ್ ಚಾಲೆಂಜಸ್ ಇರ್ಲಿ ಅಥವಾ ಬೇರೆ ಯಾವುದೇ ವಿಚಾರದಲ್ಲಿ ಚಾಲೆಂಜಸ್ ಇರ್ಲಿ, ನೀವೊಬ್ರೇ ಫೇಸ್ ಮಾಡ್ಬೇಕು. ತಾಳ್ಮೆ ಅನ್ನೋದಿರ್ಲಿ. ಎಲ್ಲೋ ಒಂದ್ ಕಡೆ ಮರೀತಾ ಇದ್ದೀರಾ ನೀವು. ಯಾರನ್ನ ಇವಾಗ ಸಹಾಯ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀರೋ ಅವರೇ ನಿಮ್ಗೆ ಒಂದ್ ಕಾಲದಲ್ಲಿ ತೊಂದರೆ ಕೊಟ್ಟವರು. ನಿಮ್ಮ ಈಗಿನ ಈ ಬಿಖಾರಿ ಪರಿಸ್ಥಿತಿಗೆ, ಸಾರಿ ಆ ವರ್ಡ್ ಯೂಸ್ ಮಾಡಿದ್ದಕ್ಕೆ ಕ್ಷಮೆ ಇರ್ಲಿ, ಎಲ್ಲೋ ಒಂದ್ ಕಡೆ ನಿಮ್ ಸಂಬಂಧಿಕರೇ ಕಾರಣ ಅನ್ನೋದನ್ನ ಮರಿಬೇಡಿ. ಸೊ ಅವರು ಕೊಟ್ಟಂತ ಕೊಡುಗೆಗಳು, ವಾಮಾಚಾರದ ವಿದ್ಯೆಗಳು ಅಥವಾ ಅವರು ಮಾಡಿದಂಥ ಗಾಸಿಪ್ಗಳು, ಇಲ್ಲ ಸಲ್ಲದ ಆರೋಪಗಳು ಬೆಳಿಬಾರ್ದು ಅನ್ನುವಂಥ ಕಾರಣಕ್ಕೆ ಸೊ ಎಷ್ಟು ತೊಂದರೆ ಮಾಡಿದಾರೋ ಅಷ್ಟೂನು ಅವ್ರಿಗೆ ರಿಟರ್ನ್ ಆಗ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ಸೊ ಯಾಕೆ ಅಂದ್ರೆ ಇಲ್ಲಿ ತುಂಬಾ ಕಷ್ಟ ಇದೆ, ತುಂಬಾ ಕಷ್ಟ ಮಾಡಿದ್ದಾರೆ, ಅನುಭವಿಸ್ತಾ ಇದ್ದೀರಾ, ಸ್ಟಿಲ್ ಅವರಿಗೆ ನೆಮ್ಮದಿ ಸಿಕ್ಕಿಲ್ಲ ಅಂತ ಅನ್ಸುತ್ತೆ. ಈಗೂ ಕೂಡ ಅವ್ರ ಇವ್ರ ಮುಖಾಂತರ ತೊಂದ್ರೆನ ಮಾಡಿಸ್ತಾನೆ ಇರ್ತಾರೆ. ನಿಮ್ಮ ದುಡ್ಡಿಗೆ, ನಿಮ್ಮ ಊಟಕ್ಕೆ, ನಿಮ್ಮ ಆರೋಗ್ಯಕ್ಕೆ ಸಮಸ್ಯೆ ಮಾಡಿದವ್ರ ಮನೆಯಲ್ಲಿ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಆರೋಗ್ಯ ಆಗ್ಲಿ ಊಟ ಆಗ್ಲಿ ಇರೋದಿಲ್ಲ. ಎಂಥ ಕೋಟಿಗೆ ಅವ್ರಿದ್ರು ಕೂಡ ಭಿಕಾರಿ ಆಗೇ ಆಗ್ತಾರೆ ಇವಾಗ ಅವ್ರು ತಿದ್ಕೊಳ್ಳಿಲ್ಲ ಅಂದ್ರೆ ಅನ್ನುವಂಥದ್ದು ಇದೆ. ಯಾಕೆ ಅಂದ್ರೆ ಅವ್ರು ಮಾಡಿದ್ದು ಅವರಿಗೆ ಅಂತ ಇಲ್ಲಿ ಕಾರ್ಡ್ ಹೇಳ್ತಾ ಇದೆ, ನಾನು ಹೇಳ್ತಾ ಇಲ್ಲ. ಸೊ ಅವ್ರವ್ರು ಮಾಡಿದ್ದು ಅವ್ರವ್ರಿಗೆ, ಮಾಡಿದುಣ್ಣು ಮಹಾರಾಯ ಅನ್ನುವಂಥ ರೀತಿಲಿ ಇದೆ. ಸೊ ಸ್ವಲ್ಪ ಡಿವೋರ್ಸ್ ಕಡೆ ಆಗುವಂಥದ್ದು, ಆರೋಗ್ಯದಲ್ಲಿ ಸಡನ್ ಆಗಿ ಏರುಪೇರು ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಒಂದ್ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು ಅನ್ನುವಂಥದ್ದು ಕೂಡ ಇದೆ. ಕಂಟ್ರೋಲ್ಗೆ ತಗೊಳ್ಳಿ ನಿಮ್ಮ ಸಿಚುವೇಶನ್ನ, ಖಂಡಿತವಾಗ್ಲೂ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಬಟ್ ಡೆಫಿನೆಟ್ಲಿ ನಿಮ್ಮ ಕೆರಿಯರ್ ವಿಚಾರದಲ್ಲೂ ಕೂಡ ಸ್ವಲ್ಪ ಡೇಂಜರ್ ಇದೆ, ಹುಷಾರಾಗಿರಿ ಅನ್ನುವಂಥದ್ದು ಇದೆ. ಕೆಲವು ಕಂಡು ಕಾಣದಂಥ ದೊಡ್ಡ ದೊಡ್ಡ ಕಾಯಿಲೆಗಳು ಬಂದ್ಬಿಡುವಂತ ಸಾಧ್ಯತೆ ಇದೆ. ಇಮ್ಯುನಿಟಿ ಸಿಸ್ಟಮ್ ಹಾಳಾಗಿದೆ, ಹೆದರ್ಸ್ತಾ ಇಲ್ಲ ನಾನು, ಸ್ವಲ್ಪ ಹೆಚ್ಚಿನ ಗಮನ ಬೇಕು ನಿಮ್ಗೆ ಆರೋಗ್ಯದ ಮೇಲೆ ಅನ್ನುವಂಥದ್ದು ಕೂಡ ಇದೆ. ಸೊ ಸ್ವಲ್ಪ ಗಮನ ಇರ್ಲಿ ಅನ್ನುವಂಥದ್ದು ಇದೆ. ಸೊ ವಾಹನ ಅಪಘಾತ ಆಗುವಂಥದ್ದು, ಡಿವೋರ್ಸ್ ಆಗುವಂಥದ್ದು, ಬ್ರೇಕಪ್ ಆಗುವಂಥದ್ದು ಎಲ್ಲವೂ ಕೂಡ ಕಾಣಿಸ್ತಾ ಇದೆ. ಸೊ ಎಲ್ಲವನ್ನು ಕೂಡ ಸರಿಯಾದ ರೀತಿಯಲ್ಲಿ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿದ್ದೆ ಆದ್ರೆ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ನಿಮ್ಗೆ ಸತ್ಯ ತಿಳಿಸ್ಕೊಡೋದಕ್ಕೆ ಇಷ್ಟೊಂದು ಸಮಸ್ಯೆಯನ್ನ ಭಗವಂತ ಇಟ್ಟಿದ್ದಾನೆ, ಭಗವಂತ ಕೊಟ್ಟಿದ್ದಾನೆ. ಯಾಕೆಂದ್ರೆ ಎಷ್ಟ್ ಸತಿ ಹೇಳಿದ್ರು ಯಾರನ್ನ ನಂಬೇಡ ಅಂತೀನೋ ಅವರನ್ನೇ ನಂಬ್ತೀಯ, ಯಾರ ಜೊತೆ ನೀನು ವ್ಯವಹಾರ ಮಾಡ್ಬೇಡ ಅಂತೀನೋ ಅವ್ರ ಜೊತೆನೆ ವ್ಯವಹಾರ ಮಾಡ್ತೀಯ, ಅದಕ್ಕೆ ನಿನ್ಗೆ ಈ ಸಮಸ್ಯೆನ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಸ್ವಲ್ಪ ಹುಷಾರಾಗಿರಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಷ್ಟೇ ಹಾರೈಸೋದು ನನ್ನ ಕೆಲಸ. ಸದ್ಯಕ್ಕೆ KCRTGS S letter ಇರುತ್ತಲ್ಲ, SH ಶ ಅಂತ, ಸೊ ಅವರಿಗೆ ಸ್ವಲ್ಪ ದುಃಖ ಆಗುವಂಥದ್ದು, ಸ್ವಲ್ಪ ಹೆಚ್ಚಿನ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳಿದೆ. ಸೊ ಅದ್ ಬಿಟ್ರೆ ಬೇರೆಯವರಿಗೆಲ್ಲ ಸ್ವಲ್ಪ ಒಳಿತಾಗುವಂಥ ಸಾಧ್ಯತೆ ಇದೆ. ಬೇರೆ letter like AELIOMTF, so ಈ ತರ ಯಾರಾದ್ರೂ ಲೆಟರ್ಸ್ ಇಟ್ಕೊಂಡಿದ್ರೆ ಅವರಿಗೆಲ್ಲ ಚೆನ್ನಾಗಾಗುತ್ತೆ, ಏನು ಯೋಚನೆ ಮಾಡಬೇಡಿ. ಸದ್ಯಕ್ಕೆ ಮಿಥುನ ರಾಶಿಯವರಿಗೆ ಮಿಥುನ ರಾಶಿಯವರೇ ಶತ್ರುಗಳು.
ಮತ್ತೆ ಲೀಬ್ರಾ, ಅಕ್ವೇರಿಯಸ್ ಇವರೆಲ್ಲ ಸ್ವಲ್ಪ ಜಾಸ್ತಿ ಸಮಸ್ಯೆನ ಅನುಭವಿಸ್ತಾ ಇದ್ದೀರಾ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಏರೀಸ್, ಲಿಯೋ, ಸೆಜಿಟೇರಿಯಸ್ ಅವರು ನಿಮ್ಮ ಜೀವನನ ನರ್ಕ ಮಾಡಿ ಅವರ ಆಸೆ ಕನಸುಗಳಿಗೋಸ್ಕರ ನಿಮ್ಮನ್ನ ಬಲಿ ಕೊಟ್ಟಿದ್ದಾರೆ, ಅಥವಾ ನೀವು ಬೆಳಿಬಾರ್ದು ಅನ್ನುವಂಥ ಕಾರಣಕ್ಕೆ ಅವರು ಸಮಸ್ಯೆನ ಮಾಡ್ತಾ ಇದ್ದಾರೆ. ಇಂಥವ್ರ ಬಗ್ಗೆ ಸ್ವಲ್ಪ ಹುಷಾರಾಗಿರಿ. ಹಾಗಂತ ಏರೀಸ್, ಲಿಯೋ, ಸೆಜಿಟೇರಿಯಸ್ ಎಲ್ಲರೂ ಕೆಟ್ಟವರು ಅಂತ ನಾ ಹೇಳ್ತಾ ಇಲ್ಲ. ನನ್ಗಿಲ್ಲಿ ಏನ್ ಕಾರ್ಡ್ ಹೇಳಿದ್ಯೋ ಅದನ್ನ ಹೇಳ್ತಿದ್ದೀನಿ. ಯಾಕೆ ಅಂದ್ರೆ ನನ್ಗೆ ಬೇರೆ ಏನು ಬರೋದಿಲ್ಲ, ಕಾರ್ಡಲ್ಲಿರೋದು ಹೇಳೋದಕ್ಕಷ್ಟೇ ಬರುತ್ತೆ. ಓಕೆ, ಸೊ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ ಬೇರೆಯವರಿಗೆ ಅಂತ ಹೇಳಕ್ಕಿಂತ ಮುಂಚೆ ನಿಮ್ಗೆ ಯಾರು ರೆಸ್ಪೆಕ್ಟ್ ಕೊಡ್ತಾರೋ ಅವ್ರಿಗೆ ರೆಸ್ಪೆಕ್ಟ್ ಕೊಡಿ. ಸೊ ಸೀರಿಯಸ್ ಆಗಿ ಇರೋರ ಹತ್ರ ಮಾತಾಡಕ್ ಹೋಗ್ಬೇಡಿ, ಕ್ಲಿಯರ್ ಕಮ್ಯುನಿಕೇಶನ್ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಸ್ವಲ್ಪ ರಿಸರ್ಚ್ ಮಾಡ್ತೀರಾ, ಏನೋ ಒಂದು ಎಲ್ಲ ಕಡೆ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ರಿಸರ್ಚ್ ಮಾಡಿ ಇನ್ವೆಸ್ಟ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಹೋಗ್ತಾ ಹೋಗ್ತಾ ಒಂದು ಹುಣ್ಣಿಮೆ ಕಳೆದ್ಮೇಲೆ ಒಂದು 15 ಡೇಸ್ ಆದ್ಮೇಲೆ ನಿಮ್ಗೆ ಬೆಟರ್ಮೆಂಟ್ ಅನ್ನೋದು ಬರುತ್ತೆ. ಆರೋಗ್ಯದಲ್ಲೂ ಚೇತರಿಕೆ ಅನ್ನೋದು ಬರುತ್ತೆ. ಆಮೇಲೆ ಬೇರೆ ಒಂದು ಆಲ್ಟರ್ನೇಟಿವ್ ಜಾಬ್ ಕೂಡ ನಿಮ್ಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಹೊಸ ವಿದ್ಯೆ ಕಲಿಯುವಂತ ಸಾಧ್ಯತೆ ಇದೆ. ಮಕ್ಕಳ ಬಗ್ಗೆ ಒಂದಷ್ಟು ಹೆಚ್ಚಿನ ಗಮನನ ಕೊಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ತುಂಬಾ ಎಕ್ಸೈಟ್ ಆಗಕ್ ಹೋಗಬೇಡಿ, ನಿಧಾನಕ್ಕೆ ನಿಮ್ಗೆ ಏನ್ ಬೇಕೋ ಅದನ್ನ ಮಾಡ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. 15 ದಿನ ಕಳೆದ್ಮೇಲೆ ನಿಧಾನಕ್ಕೆ ಇನ್ಕಮ್ ಬರೋದಕ್ಕೆ ಶುರು ಆಗುತ್ತೆ. ಫೈನಾನ್ಷಿಯಲಿ ಒಂದಷ್ಟು ರಿಸ್ಕೇ ಇದೆ, ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಪ್ರಯಾಣ ಹೋಗುವಂತ ಸಾಧ್ಯತೆ ಇದೆ. ದಿನ ದಿನದ ಕೆಲಸ ಅವತ್ತಿನ ಕೆಲಸ ಅವತ್ತು ಮುಗಿಸ್ಕೊಂಬಿಡಿ ಅನ್ನುವಂಥದ್ದು ಇದೆ. ಸೊ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಬರುತ್ತೆ, ಆದ್ರೂ ಹುಷಾರಾಗೆ ಇರಬೇಕು ಅನ್ನುವಂಥದ್ದು ಇದೆ. ಹಾರ್ಮೋನಲ್ ಇಶ್ಯೂಸ್ ಯಾರಿಗಾದ್ರೂ ಇದ್ರೆ ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ ಜೀವನಕ್ಕೆ ಯಾರೋ ಬರ್ತಿದ್ದಾರೆ, ಬರ್ಬೇಕಾ ಬೇಡವಾ ಬರ್ಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಿದ್ದಾರೆ. ಅವ್ರು ಬರ್ತಾರೋ ಇಲ್ವೋ ಯೋಚನೆ ಮಾಡ್ಕೊಂಡು ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಪ್ರಯಾಣ ಕೂಡ ಹೋಗ್ತೀರಾ, ಸ್ವಲ್ಪ ಕೋಪದ ಕಡೆ ಕಂಟ್ರೋಲ್ನ ಇಟ್ಕೊಳ್ಳಿ. ಕೆಲವ್ರಿಗೆ ಸ್ವಲ್ಪ ಮೆಮೊರಿ ಲಾಸ್ ತರ ನೆನಪಿನ ಶಕ್ತಿ ಬಗ್ಗೆ ಒಂಚೂರು ಒತ್ತಡ ಬೀಳಬಹುದು, ಅದನ್ನು ಕೂಡ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಇದೆಲ್ಲದ್ರ ಮಧ್ಯೆ ನಿಮ್ಮನ್ನ ನೀವು ಒಂದು ಫುಲ್ ಎನರ್ಜಿಗೆ ತಗೊಂಬಂದ್ರೆ ಬೆಟರ್ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ಫುಲ್ ಎನರ್ಜಿಗೆ ಯಾಕೆ ಅಂದ್ರೆ ನಿಮ್ಮನ್ನ ನೀವು ಒಂದು ಫುಲ್ ಎನರ್ಜಿ ಎಲ್ಲಾನು ಬಿಟ್ಬಿಟ್ಟು ಮುಂದುವರಿಯುವಂಥದ್ದು. ಇಲ್ಲಿ ಮೂರ್ಖರಾಗಿದ್ದೀರಾ, ಎಲ್ರನ್ನೂ ನಂಬಿ ಮೋಸ ಹೋಗಿ ಆಗಿದೆ. ಇನ್ನ ಎಷ್ಟು ನಂಬ್ತೀರಾ? ಇಷ್ಟು ಸಮಸ್ಯೆ ಮಾಡಿದ್ರು ಇನ್ನ ಅವ್ರನ್ನ ನಂಬ್ತೀರಾ ಅಂದ್ರೆ ನಿಮ್ಗಿಂತ ಹೆಚ್ಚಿನ ಮೂರ್ಖರು ಯಾರಾದ್ರೂ ಇದ್ದಾರಾ? ಇಲ್ಲ, ಯಾರನ್ನು ನಂಬೇಡಿ. ಸೊ ಜೀವನದಲ್ಲಿ ಮುಂದುವರಿಯೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ದೈವ ನಿಂದನೆ ಮಾಡಿದೀರಾ, ದೈವಕ್ಕೆ ತೊಂದರೆ ಮಾಡಿದೀರಾ, ಇದರಿಂದ ಸಾಕಷ್ಟು ಸಮಸ್ಯೆ ಆಗಿದೆ.
ಜೊತೆಗೆ ಒಂದು ಕರ್ತವ್ಯ ಲೋಪ ಇದೆ. ಸೊ ಅದರಿಂದ ಕೂಡ ಸಮಸ್ಯೆ ಇರಬಹುದು. ಬಟ್ ನಥಿಂಗ್ ಟು ವರಿ, ಮುಂದಿನ ದಿನಗಳಲ್ಲಿ ಬೆಟರ್ಮೆಂಟ್ ಇದೆ. ಸೊ ಫ್ಯಾಷನ್ ಇಂಡಸ್ಟ್ರಿಯಲ್ಲಿ ಇರೋರಿಗೆ, ಟ್ರಾವೆಲ್ ಇಂಡಸ್ಟ್ರಿಯಲ್ಲಿ ಇರೋರಿಗೂ ಕೂಡ ಒಳ್ಳೇದಾಗಬಹುದು. ನಿಮ್ಮ ಮುಗ್ಧತೆನೇ ನಿಮ್ಗೆಲ್ಲೋ ಒಂಥರ ಶತ್ರು ಆಗಿರಬಹುದು ಅನ್ನುವಂಥದ್ದು ಇದೆ. ಸೊ ಜೀವನದಲ್ಲಿ ಎಲ್ಲ let go ಮಾಡಿಬಿಟ್ಟು ಮುಂದುವರಿಯೋದ್ರ ಕಡೆ ಗಮನನ ಕೊಡಿ. ಓಕೆ, ಒಂದೊಳ್ಳೆ ಆಫರ್ ಬರುವಂಥ ಸಾಧ್ಯತೆ ಇದೆ. ರಿಲೇಶನ್ಶಿಪ್ ಅಲ್ಲಿ ಮೋಸ ಹೋಗ್ತಿದ್ದೀರಾ, ಯಾರೋ ನಿಮ್ಮನ್ನ ತುಂಬಾ ಕ್ಲೋಸ್ ಆಗಿ ವಾಚ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ತುಂಬಾ ಕ್ಲೋಸ್ ಆಗಿ ವಾಚ್ ಮಾಡ್ತಿದ್ದಾರೆ. ರಿಲೇಶನ್ಶಿಪ್ ಅಲ್ಲಿ, ಸಂಬಂಧದಲ್ಲಿ ಮೋಸ ಮಾಡ್ತಿದ್ದಾರೆ. ನಿಮ್ಮ ವೈಫ್ ಮೋಸ ಮಾಡ್ತಿದ್ದಾರೋ, ನಿಮ್ಮ ಹಸ್ಬೆಂಡ್ ಮೋಸ ಮಾಡ್ತಿದ್ದಾರೋ, ಅಥವಾ ನಿಮ್ಮ ಥರ್ಡ್ ಪಾರ್ಟಿ ಮೋಸ ಮಾಡ್ತಿದ್ದಾರೋ, ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಮೋಸ ಹೋಗ್ತಿದ್ಯೋ ಗೊತ್ತಿಲ್ಲ. ಒಂದ್ ಮೋಸ ಹೋಗ್ತಿದೆ. ಹುಷಾರಾಗಿ ಇರಿ, ತಾಳ್ಮೆಯಿಂದ ಕೆಲಸ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಪ್ರೀತಿ ವಿಚಾರದಲ್ಲೂ ಸಾಕಷ್ಟು ಸಮಸ್ಯೆಗಳಿದಾವೆ ಅನ್ನುವಂಥದ್ದು ಇದೆ. ಜಾಬ್ ಆಫರ್ ಬರುವಂತ ಸಾಧ್ಯತೆ ಇದೆ. ಹೊಸ ಪ್ರೀತಿ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಯಾವುದನ್ನು ಆರೋಗ್ಯದ ವಿಚಾರದಲ್ಲಿ ಡಿಲೇ ಮಾಡಬೇಡಿ. ಸೊ ಚಿಕ್ಕ ಚಿಕ್ಕ ವಿಚಾರನೂ ಬೇಗ ಬೇಗ ತೋರಿಸ್ಕೊಂಡು ಹುಷಾರಾಗಿ ಅನ್ನುವಂಥದ್ದು ಇದೆ. ಸೊ ಸೋಲಾರ್ ಪ್ಲೆಕ್ಸಲ್ ಚಕ್ರ ಮತ್ತೆ ಕ್ರೌನ್ ಚಕ್ರನ ಆಕ್ಟಿವೇಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಇದರಿಂದ ಒಳ್ಳೇದಾಗತ್ತೆ. ಒಂದಷ್ಟು ಕಡೆ ಬಿರುಗಾಳಿ ಸಹಿತ ಮಳೆ ಬರುವಂತ ಸಾಧ್ಯತೆ, ಕೆಲವು ಕಡೆ ಕೆರೆ ಕಟ್ಟೆಗಳು ತುಂಬಿ ಹರಿಯುವಂತ ಸಾಧ್ಯತೆಗಳು ಕೂಡ ಇದೆ. ಎಲ್ಲಾದ್ರೂ ವಾಟರ್ ಫಾಲ್ ನೋಡಕ್ ಹೋಗ್ತೀನಿ ಅಂದ್ರೆ ಸದ್ಯಕ್ಕೆ ಬೇಡ ಅನ್ನುವಂಥದ್ದು ಇದೆ. ಸೊ ನೀವು ಅನ್ಕೊಂಡಿರೋ ಕೆಲಸ ಕೆಲವ್ರಿಗೆ 11 ದಿವಸದಿಂದ 11 ತಿಂಗಳೊಳಗೆ ಆದ್ರೆ, ಇನ್ ಕೆಲವ್ರಿಗೆ ಇನ್ನೊಂದು 11 ತಿಂಗಳುಗಳು ಬೇಕಾಗತ್ತೆ ಅನ್ನುವಂಥದ್ದು ಇದೆ. ಇನ್ ಕೆಲವರಿಗೆ 21 ದಿವಸದಿಂದ 5 ದಿವಸದೊಳಗೆ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಲೆಟರ್ಸ್ ಬಂದು HDNYCHZTH ಇದೆ. ಸೊ 111511 ಲೆಟರ್ಸ್ ಇದೆ ಇಲ್ಲಿ. ಸೊ ಇದಿಷ್ಟು ನಿಮಗೆ ಬಂದಂತ ಮಾಹಿತಿ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Shri Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. Take care, bye, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ರಿಗೂ ಒಳ್ಳೆಯದಾಗಲಿ. Take care, bye.